ಶರತ್ನ ಹೆಂಡತಿ ಬಾನಿ, ನಾನು ನಿಮ್ಮನ್ನು ಮದುವೆಯಾದಾಗಿಂದ ಇದೇ ಆಯಿತು. ನಿಮ್ಮಪ್ಪ ಯಾವಾಗಲೂ ಎಲ್ಲದಕ್ಕೂ ಒಂದು ಕೊಂಕು ಮಾಡುತ್ತಾರೆ. ಅಡುಗೆಯಲ್ಲಿ ಉಪ್ಪು ಸರಿಯಿದ್ದರೆ ಉಪ್ಪು ಅಂತಾರೆ, ಕಡಿಮೆ ಹಾಕಿದರೆ ಸಪ್ಪೆ ಅಂತಾರೆ. ಇವರನ್ನು ಕಟ್ಟಿಕೊಂಡು ಹೆಣಗೋದೆ ಆಯಿತು ನನ್ನ ಜೀವನ ಎಂದು ಬಡಬಡಾಯಿಸುತ್ತಾ ಶರತ್ಗೆ ಹೇಳುತ್ತಿದ್ದಂತೆ ಶರತ್ ತನ್ನ ತಂದೆ ರಾಮಪ್ಪನ ಬಳಿ ಹೋಗಿ, ನಿನಗೆ ಸುಮ್ಮನೆ ಇರೋಕೆ ಆಗೋದೇ ಇಲ್ವಾ? ಬಾನಿ ಏನು ಮಾಡಿದರೂ ಏನಾದರೂ ಕಿರಿಕಿರಿ ಮಾಡುತ್ತಲೇ ಇರ್ತೀಯ. ಅವಳು ಏನು ಮಾಡಿ ಹಾಕ್ತಾಳೋ ಅದನ್ನು ತಿಂದು ಮೂಲೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಾ ಎಂದಾಗ ರಾಮಪ್ಪ ಮೆಲ್ಲನೆ, ಅಲ್ಲಪ್ಪ, ನನಗೆ ಮೊದಲೇ ಬಿ ಪಿ ಬಿ ಪಿ ಇದೆ, ಹೆಚ್ಚು ಉಪ್ಪು ಖಾರ ತಿನ್ಬೇಡ ಎಂದು ಡಾಕ್ಟರ್ ಹೇಳಿದ್ದಾರೆ, ಅದಕ್ಕೆ ಹೇಳಿದೆ ಅಷ್ಟೆ ಎಂದಾಗ ಶರತ್, ಒಂದು ದಿನ ಒಂದು ಚಿಟಿಕೆ ಉಪ್ಪು ತಿಂದರೆ ನೀನೇನು ಸಾಯಲ್ಲ, ಮನೆಯಲ್ಲಿ ಕಿರಿಕಿರಿ ಮಾಡದೆ ಸುಮ್ಮನಿರು ಎಂದು ಎಚ್ಚರಿಸುತ್ತಾನೆ. ರಾಮಪ್ಪ ಪೆಚ್ಚು ಮೋರೆ ಹಾಕಿ ಹೋಗುತ್ತಾನೆ. ಸ್ವಲ್ಪ ದಿನಗಳ ನಂತರ ಬಾನಿಯ ತವರು ಮನೆಯವರು ಬರ್ತಾರೆ. ಬಾನಿ ಅವರಿಗೆ ಬಗೆ ಬಗೆಯ ಅಡುಗೆ ಮಾಡಿ ಊಟ ಬಡಿಸ್ತಿರ್ತಾಳೆ. ಅಲ್ಲೇ ಒಂದು ಕಡೆ ಕೂತಿದ್ದ ರಾಮಪ್ಪ, ಬಾನಿ, ನನಗೂ ಹಸುವಾಗ್ತಿದೆ, ಊಟಕ್ಕೆ ಇಡಮ್ಮ, ನಾನು ಶುಗರ್ ಮಾತ್ರೆ ತಗೋಬೇಕು ಎಂದಾಗ ಅವನಿಗೆ ಬರೀ ತಿಳಿಸಾರು ಅನ್ನವನ್ನು ತಂದು ಒಂದು ತಟ್ಟೆಗೆ ಹಾಕಿ ಅವರ ಮುಂದಿಟ್ಟು ಬರುತ್ತಾಳೆ. ರಾಮಪ್ಪ, ಬಾನಿ, ನನಗೂ ಸ್ವಲ್ಪ ಪಾಯಸ ಕೊಡಮ್ಮ ಎಂದಾಗ ಬಾನಿ, ಈಗಲೇ ನಿಮಗೆ ಬಿ ಪಿ ಶುಗರ್ ಅಂತ ಅಂತಿರ್ತೀರ, ಈಗ ಪಾಯಸ ಬೇಕಾ? ನಾನೊಂದಿನ ಉಪ್ಪು ಜಾಸ್ತಿ ಹಾಕಿದ್ರೆ ನಿಮಗೆ ಬಿ ಪಿ ಜಾಸ್ತಿ ಆಗುತ್ತೆ, ಪಾಯಸ ಕುಡಿದ್ರೆ ಶುಗರ್ ಜಾಸ್ತಿ ಆಗಲ್ಲ ಅಲ್ವಾ? ಅದಕ್ಕೆ ನಿಮ್ಮ ಆರೋಗ್ಯಕ್ಕೆ ಸರಿ ಹೊಂದುವ ತಿಳಿಸಾರು ಅನ್ನ ಇಟ್ಟಿದ್ದೇನೆ, ಸುಮ್ಮನೆ ಊಟ ಮಾಡಿ, ನಾನು ಏನು ಮಾಡಿದರೂ ನಿಮ್ಮ ಒಳ್ಳೆಯದಕ್ಕೆ ಎಂದು ಹೇಳಿ ಹೋಗುತ್ತಾಳೆ. ರಾಮಪ್ಪ ತನ್ನ ಟವೆಲ್ನಿಂದ ಕಣ್ಣೊರೆಸಿಕೊಂಡು ಊಟ ಮಾಡುತ್ತಾನೆ. ಬಾನಿ ರಾತ್ರಿ ಶರತ್ ಮನೆಗೆ ಬರುತ್ತಿದ್ದಂತೆ, ನಿಮ್ಮ ಅಪ್ಪನದು ಅತಿ ಆಯಿತು, ಮನೆಗೆ ಯಾರಾದರೂ ಬಂದಾಗಲೇ ಬಂದಾಗಲೂ ಸಹ ಇವರು ಸುಮ್ಮನಿರೋದಿಲ್ಲ, ಏನಾದರೂ ರಗಳೆ ಮಾಡುತ್ತಲೇ ಇರ್ತಾರೆ. ನಾನೆಷ್ಟು ಒಳ್ಳೆಯದು ಮಾಡಿದರೂ ಇವರು ಬಂದವರ ಮುಂದೆ ನನ್ನ ಮರ್ಯಾದೆ ಕಳೆಯುತ್ತಾರೆ. ನನಗಂತೂ ಇವರ ಜೊತೆಗೆ ಇರಲು ಇನ್ನೂ ಸಾಧ್ಯವಿಲ್ಲ. ನಾನು ನನ್ನ ತವರಿಗೆ ಹೋಗ್ತೇನೆ. ನಾನು ಬೇಕು ಅನ್ನೋದಾದರೆ ನಿಮ್ಮ ತಂದೆನ ಮೊದಲು ಅನಾಥಾಶ್ರಮಕ್ಕೆ ಸೇರಿಸಿ. ಇವರಿಗೆ ಮನೆಯಲ್ಲೇ ಚೆನ್ನಾಗಿ ತಿಂದು ತಿಂದು ಕೊಬ್ಬು, ಅಲ್ಲಿ ಇದ್ದರೆ ಅವರು ಹೇಳಿದಾಗೆ ಕೇಳಿಕೊಂಡು ಬಿದ್ದಿರ್ತಾರೆ ಎಂದು ಹಠ ಮಾಡುತ್ತಾಳೆ. ಬೆಳಿಗ್ಗೆ ಕೆಲಸಕ್ಕೆ ಹೊರಡುವಾಗ ಶರತ್ ರಾಮಪ್ಪನ ಕೋಣೆಗೆ ಹೋಗಿ, ಅಪ್ಪ, ನಾನು ಸಂಜೆ ಬರುವಾಗ ವೇಳೆಗೆ ನೀನು ರೆಡಿಯಾಗಿರು, ನಿನ್ನನ್ನು ಹೊರಗೆ ಕರೆದುಕೊಂಡು ಹೋಗ್ತೇನೆ ಎಂದು ಹೇಳಿ ಕೆಲಸಕ್ಕೆ ಹೋಗ್ತಾನೆ. ಅಲ್ಲಿ ಅವನ ಸ್ನೇಹಿತ ಕುಮಾರ್ನ ಬಳಿ, ಮನೆಯಲ್ಲಿ ನಮ್ಮ ಅಪ್ಪನದು ಯಾವಾಗಲೂ ಒಂದೇ ಒಂದು ಕಿರಿಕಿರಿ, ಇದ್ದದ್ದೇ. ಏನಾದರೊಂದು ರಗಳೆ ಮಾಡಿ ನಾವು ಗಂಡ ಹೆಂಡತಿ ಖುಷಿಯಾಗಿದ್ದಂತೆ ಮಾಡ್ತಾರೆ. ಮನೆಯಲ್ಲಿ ನನಗೂ ಇದನ್ನೆಲ್ಲ ನೋಡಿ ಸಾಕಾಗೋಗಿದೆ. ಅದಕ್ಕೆ ನಮ್ಮ ಅಪ್ಪನನ್ನು ಅನಾಥಾಶ್ರಮಕ್ಕೆ ಸೇರಿಸಬೇಕೆಂದು ನಿರ್ಧಾರ ಮಾಡಿದ್ದೇನೆ ಎಂದಾಗ ಕುಮಾರ್, ಬೇಡ ಕಣೋ ಶರತ್, ಮನೆ ಅಂದಮೇಲೆ ಇದೆಲ್ಲ ಸಾಮಾನ್ಯ, ಅಷ್ಟಕ್ಕೆ ಆಶ್ರಮ ಸೇರಿಸೋದು ತಪ್ಪು ಎಂದು ಎಷ್ಟು ಹೇಳಿದರೂ ಕೇಳದ ಶರತ್, ಇಲ್ಲ ಕಣೋ, ನನ್ನಿಂದ ಸಹಿಸಲು ಆಗುತ್ತಿಲ್ಲ, ಮನೆಯಲ್ಲಿ ನನಗೆ ನೆಮ್ಮದಿಯೇ ಇಲ್ಲ, ಬಾ ಹೋಗಿ ಅನಾಥಾಶ್ರಮಕ್ಕೆ ವಿಚಾರಿಸಿ ಬರುವ ಎಂದು ಕುಮಾರ್ನನ್ನು ಕರೆದುಕೊಂಡು ಅಲ್ಲೇ ಹತ್ತಿರವಿದ್ದ ಆಶ್ರಮಕ್ಕೆ ಹೋಗುತ್ತಾನೆ. ಅಲ್ಲಿ ರಾಮಪ್ಪನನ್ನು ಸೇರಿಸಲು ಬೇಕಾದ ದಾಖಲೆಗಳ ಜೊತೆ ಫೋಟೋ ಕೊಡುತ್ತಾನೆ. ತಂದೆಯ ಫೋಟೋ ನೋಡಿದ ಆಶ್ರಮದ ಮ್ಯಾನೇಜ್ ಮ್ಯಾನೇಜರ್ ಹೋ ಇವರಾ ಎಂದು ಪರಿಚಯ ಇರುವಂತೆ ಕೇಳಿದಾಗ ಶರತ್ ಮತ್ತು ಕುಮಾರ್ ಮುಖ ಮುಖ ನೋಡಿಕೊಂಡು, ಶರತ್, ಇವರು ನಿಮಗೆ ಗೊತ್ತಾ ಎಂದಾಗ, ಹೌದಪ್ಪ, ಈ ತಂದೆ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಒಂದು ಗಂಡು ಮಗುವನ್ನು ಇದೇ ಆಶ್ರಮದಿಂದ ದತ್ತು ಪಡೆದಿದ್ದರು. ಆದರೆ ಇಂದು ಅವರೇ ಈ ಆಶ್ರಮಕ್ಕೆ ಸೇರುತ್ತಿದ್ದಾರೆ ಎಂದು ಹೇಳುವ ಹೊತ್ತಿಗೆ ಶರತ್ನ ಕಣ್ಣುಗಳು ತುಂಬಿ ಬರುತ್ತವೆ. ಕುಮಾರ್, ಲೋ ಶರತ್, ನಿನ್ನ ತಂದೆ ಅನಾಥವಾಗಿದ್ದ ನಿನಗೆ ತಂದೆ ಪ್ರೀತಿ ಜೊತೆಗೆ ಅವರ ಹಣ ಆಸ್ತಿ ಎಲ್ಲ ಅವರು ನಿನಗೆ ಕೊಟ್ಟಿರುವ ಭಿಕ್ಷೆ. ಇಂದು ನಿನ್ನ ಜೀವನ ಚೆನ್ನಾಗಿದೆ ಎಂದರೆ ಅದಕ್ಕೆ ಆ ತಂದೆಯೇ ಕಾರಣ. ಅಂತ ತಂದೆಯನ್ನು ಆಶ್ರಮ ಸೇರಿಸಲು ಹೊರಟಿರುವೆಯಲ್ಲ, ಛೇ ಎಂದು ಬೈದು ಹೋಗುತ್ತಾನೆ. ಮನೆಗೆ ಬಂದ ಶರತ್ಗೆ ಬಾನಿ, ಇಂದು ನಿಮ್ಮ ಅಪ್ಪ ಏನು ಮಾಡಿದರು ಗೊತ್ತೇ ಎಂದು ಮಾತು ಶುರು ಮಾಡುತ್ತಿದ್ದಂತೆ ಶರತ್ ಅವಳ ಕಪಾಳಕ್ಕೆ ಬಾರಿಸಿ, ನನ್ನ ತಂದೆಯ ಬಗ್ಗೆ ಇನ್ನು ಒಂದು ಮಾತನಾಡಿದರೂ ನಾನು ಮನುಷ್ಯನಾಗಿರುವುದಿಲ್ಲ. ಇಂದು ನನ್ನ ಬಳಿ ಎಲ್ಲ ಇರುವ ಕಾರಣ ನೀನು ನನ್ನನ್ನು ಮದುವೆಯಾಗಿರುವೆ. ಆದರೆ ಈ ತಂದೆ ಬೀದಿಯಲ್ಲಿದ್ದ ನನ್ನನ್ನು ತಂದು ಅವರ ಪ್ರೀತಿಯ ಜೊತೆಗೆ ಈ ಸಿರಿ ಸಂಪತ್ತನ್ನು ದಾರಿ ಎರೆದ ಮಹಾಪುರುಷ ಅವರು. ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದಾದರೆ ಇಲ್ಲಿ ಇರು, ಇಲ್ಲವಾದರೆ ನೀನು ಹೇಳಿದೆಯಲ್ಲ ನನ್ನ ತವರಿಗೆ ಹೋಗ್ತೀನಿ ಅಂತ, ಯಾರೂ ನಿನ್ನನ್ನು ತಡೆಯುವುದಿಲ್ಲ, ಹೋಗಬಹುದು ಎಂದು ತನ್ನ ತಂದೆಯ ಕೋಣೆಗೆ ಹೋಗುತ್ತಾನೆ. ಮಗನಿಗಾಗಿ ಕಾಯುತ್ತಾ ಕುಳಿತಿದ್ದ ತಂದೆ ಮಗನ ಮುಖ ನೋಡಿದ ತಕ್ಷಣ ಎದ್ದು, ನಾನು ಸಿದ್ಧನಾಗಿ ನಿನಗಾಗಿ ಕಾಯುತ್ತಿದ್ದೆ, ಹೋಗೋಣವೇ ಎಂದು ಬ್ಯಾಗನ್ನು ಕೈಗೆತ್ತಿಕೊಳ್ಳಲು ಹೋದ ರಾಮಪ್ಪನ ಕಾಲು ಹಿಡಿದು ಶರತ್ ಅಳುತ್ತಿರುವಾಗ ಬಾನಿಯು ಅಲ್ಲಿಗೆ ಬಂದು ರಾಮಪ್ಪನ ಹತ್ತಿರ ಕ್ಷಮೆ ಕೇಳುತ್ತಾ, ಅಪ್ಪ, ನಮ್ಮಿಂದ ನಿಮಗೆ ತುಂಬ ನೋವಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಎಂದು ಅಳುವಾಗ ರಾಮಪ್ಪನ ಕಣ್ಣಲ್ಲಿ ಸಂತೋಷದಿಂದ ಮಗ ಸೊಸೆಯನ್ನು ತಬ್ಬಿಕೊಳ್ಳುತ್ತಾನೆ.
ಸ್ನೇಹಿತರೆ, ಈ ನನ್ನ ಪುಟ್ಟ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Keep support me. Love you all. ಧನ್ಯವಾದ. ಶರತ್ನ ಹೆಂಡತಿ ಬಾನಿ, ನಾನು ನಿಮ್ಮನ್ನು ಮದುವೆಯಾದಾಗಿಂದ ಇದೇ ಆಯಿತು. ನಿಮ್ಮಪ್ಪ ಯಾವಾಗಲೂ ಎಲ್ಲದಕ್ಕೂ ಒಂದು ಕೊಂಕು ಮಾಡುತ್ತಾರೆ. ಅಡುಗೆಯಲ್ಲಿ ಉಪ್ಪು ಸರಿ ಇದ್ದರೆ ಉಪ್ಪು ಅಂತಾರೆ, ಕಡಿಮೆ ಹಾಕಿದರೆ ಸಪ್ಪೆ ಅಂತಾರೆ. ಇವರನ್ನು ಕಟ್ಟಿಕೊಂಡು ಹೆಣಗೋದೆ ಆಯಿತು ನನ್ನ ಜೀವನ ಎಂದು ಬಡಬಡಾಯಿಸುತ್ತಾ ಶರತ್ಗೆ ಹೇಳುತ್ತಿದ್ದಂತೆ ಶರತ್ ತನ್ನ ತಂದೆ ರಾಮಪ್ಪನ ಬಳಿ ಹೋಗಿ, ನಿನಗೆ ಸುಮ್ಮನೆ ಇರೋಕೆ ಆಗೋದೇ ಇಲ್ವಾ? ಬಾನಿ ಏನು ಮಾಡಿದರೂ ಏನಾದರೂ ಕಿರಿಕಿರಿ ಮಾಡುತ್ತಲೇ ಇರ್ತೀಯ. ಅವಳು ಏನು ಮಾಡಿ ಹಾಕ್ತಾಳೋ ಅದನ್ನು ತಿಂದು ಮೂಲೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಾ ಎಂದಾಗ ರಾಮಪ್ಪ ಮೆಲ್ಲನೆ, ಅಲ್ಲಪ್ಪ, ನನಗೆ ಮೊದಲೇ ಬಿ ಪಿ ಬಿ ಪಿ ಇದೆ, ಹೆಚ್ಚು ಉಪ್ಪು ಖಾರ ತಿನ್ನಬೇಡ ಎಂದು ಡಾಕ್ಟರ್ ಹೇಳಿದ್ದಾರೆ, ಅದಕ್ಕೆ ಹೇಳಿದೆ ಅಷ್ಟೇ ಎಂದಾಗ ಶರತ್, ಒಂದು ದಿನ ಒಂದು ಚಿಟಿಕೆ ಉಪ್ಪು ತಿಂದರೆ ನೀನೇನು ಸಾಯಲ್ಲ, ಮನೆಯಲ್ಲಿ ಕಿರಿಕಿರಿ ಮಾಡದೆ ಸುಮ್ಮನಿರು ಎಂದು ಎಚ್ಚರಿಸುತ್ತಾನೆ. ರಾಮಪ್ಪ ಪೆಚ್ಚು ಮೋರೆ ಹಾಕಿ ಹೋಗುತ್ತಾನೆ. ಸ್ವಲ್ಪ ದಿನಗಳ ನಂತರ ಬಾನಿಯ ತವರು ಮನೆಯವರು ಬರ್ತಾರೆ. ಬಾನಿಯವರಿಗೆ ಬಗೆ ಬಗೆಯ ಅಡುಗೆ ಮಾಡಿ ಊಟ ಬಡಿಸ್ತಿರ್ತಾಳೆ. ಅಲ್ಲೇ ಒಂದು ಕಡೆ ಕೂತಿದ್ದ ರಾಮಪ್ಪ, ಬಾನಿ, ನನಗೂ ಹಸುವಾಗ್ತಿದೆ, ಊಟಕ್ಕೆ ಇಡಮ್ಮ, ನಾನು ಶುಗರ್ ಮಾತ್ರೆ ತಗೋಬೇಕು ಎಂದಾಗ ಅವನಿಗೆ ಬರೀ ತಿಳಿಸಾರು ಅನ್ನವನ್ನು ತಂದು ಒಂದು ತಟ್ಟೆಗೆ ಹಾಕಿ ಅವರ ಮುಂದಿಟ್ಟು ಬರುತ್ತಾಳೆ. ರಾಮಪ್ಪ, ಬಾನಿ, ನನಗೂ ಸ್ವಲ್ಪ ಪಾಯಸ ಕೊಡಮ್ಮ ಎಂದಾಗ ಬಾನಿ, ಈಗಲೇ ನಿಮಗೆ ಬಿ ಪಿ ಶುಗರ್ ಅಂತ ಅಂತಿರ್ತೀರ, ಈಗ ಪಾಯಸ ಬೇಕಾ? ನಾನೊಂದಿನ ಉಪ್ಪು ಜಾಸ್ತಿ ಹಾಕಿದ್ರೆ ನಿಮಗೆ ಬಿ ಪಿ ಜಾಸ್ತಿ ಆಗುತ್ತೆ, ಪಾಯಸ ಕುಡಿದ್ರೆ ಶುಗರ್ ಜಾಸ್ತಿ ಆಗಲ್ಲ ಅಲ್ವಾ? ಅದಕ್ಕೆ ನಿಮ್ಮ ಆರೋಗ್ಯಕ್ಕೆ ಸರಿ ಹೊಂದುವ ತಿಳಿಸಾರು ಅನ್ನ ಇಟ್ಟಿದ್ದೇನೆ, ಸುಮ್ಮನೆ ಊಟ ಮಾಡಿ, ನಾನು ಏನು ಮಾಡಿದರೂ ನಿಮ್ಮ ಒಳ್ಳೆಯದಕ್ಕೆ ಎಂದು ಹೇಳಿ ಹೋಗುತ್ತಾಳೆ. ರಾಮಪ್ಪ ತನ್ನ ಟವೆಲ್ನಿಂದ ಕಣ್ಣೊರೆಸಿಕೊಂಡು ಊಟ ಮಾಡುತ್ತಾನೆ. ಬಾನಿ, ರಾತ್ರಿ ಶರತ್ ಮನೆಗೆ ಬರುತ್ತಿದ್ದಂತೆ, ನಿಮ್ಮ ಅಪ್ಪನದು ಅತಿ ಆಯಿತು, ಮನೆಗೆ ಯಾರಾದರೂ ಬಂದಾಗಲೇ ಬಂದಾಗಲೂ ಸಹ ಇವರು ಸುಮ್ಮನಿರೋದಿಲ್ಲ, ಏನಾದರೂ ರಗಳೆ ಮಾಡುತ್ತಲೇ ಇರ್ತಾರೆ. ನಾನೆಷ್ಟು ಒಳ್ಳೆಯದು ಮಾಡಿದರೂ ಇವರು ಬಂದವರ ಮುಂದೆ ನನ್ನ ಮರ್ಯಾದೆ ಕಳೆಯುತ್ತಾರೆ. ನನಗಂತೂ ಇವರ ಜೊತೆಗೆ ಇರಲು ಇನ್ನೂ ಸಾಧ್ಯವಿಲ್ಲ. ನಾನು ನನ್ನ ತವರಿಗೆ ಹೋಗ್ತೇನೆ. ನಾನು ಬೇಕು ಅನ್ನೋದಾದರೆ ನಿಮ್ಮ ತಂದೆನ ಮೊದಲು ಅನಾಥಾಶ್ರಮಕ್ಕೆ ಸೇರಿಸಿ. ಇವರಿಗೆ ಮನೆಯಲ್ಲೇ ಚೆನ್ನಾಗಿ ತಿಂದು ತಿಂದು ಕೊಬ್ಬು, ಅಲ್ಲಿ ಇದ್ದರೆ ಅವರು ಹೇಳಿದಾಗೆ ಕೇಳಿಕೊಂಡು ಬಿದ್ದಿರ್ತಾರೆ ಎಂದು ಹಠ ಮಾಡುತ್ತಾಳೆ. ಬೆಳಿಗ್ಗೆ ಕೆಲಸಕ್ಕೆ ಹೊರಡುವಾಗ ಶರತ್ ರಾಮಪ್ಪನ ಕೋಣೆಗೆ ಹೋಗಿ, ಅಪ್ಪ, ನಾನು ಸಂಜೆ ಬರುವಾಗ ವೇಳೆಗೆ ನೀನು ರೆಡಿಯಾಗಿರು, ನಿನ್ನನ್ನು ಹೊರಗೆ ಕರೆದುಕೊಂಡು ಹೋಗ್ತೇನೆ ಎಂದು ಹೇಳಿ ಕೆಲಸಕ್ಕೆ ಹೋಗ್ತಾನೆ. ಅಲ್ಲಿ ಅವನ ಸ್ನೇಹಿತ ಕುಮಾರ್ನ ಬಳಿ, ಮನೆಯಲ್ಲಿ ನಮ್ಮ ಅಪ್ಪನದು ಯಾವಾಗಲೂ ಒಂದೇ ಒಂದು ಕಿರಿಕಿರಿ ಇದ್ದದ್ದೇ, ಏನಾದರೊಂದು ರಗಳೆ ಮಾಡಿ ನಾವು ಗಂಡ ಹೆಂಡತಿ ಖುಷಿಯಾಗಿದ್ದಂತೆ ಮಾಡ್ತಾರೆ. ಮನೆಯಲ್ಲಿ ನನಗೂ ಇದನ್ನೆಲ್ಲ ನೋಡಿ ಸಾಕಾಗೋಗಿದೆ. ಅದಕ್ಕೆ ನಮ್ಮ ಅಪ್ಪನನ್ನು ಅನಾಥಾಶ್ರಮಕ್ಕೆ ಸೇರಿಸಬೇಕೆಂದು ನಿರ್ಧಾರ ಮಾಡಿದ್ದೇನೆ ಎಂದಾಗ ಕುಮಾರ್, ಬೇಡ ಕಣೋ ಶರತ್, ಮನೆ ಅಂದಮೇಲೆ ಇದೆಲ್ಲ ಸಾಮಾನ್ಯ, ಅಷ್ಟಕ್ಕೆ ಆಶ್ರಮ ಸೇರಿಸೋದು ತಪ್ಪು ಎಂದು ಎಷ್ಟು ಹೇಳಿದರೂ ಕೇಳದ ಶರತ್, ಇಲ್ಲ ಕಣೋ, ನನ್ನಿಂದ ಸಹಿಸಲು ಆಗುತ್ತಿಲ್ಲ, ಮನೆಯಲ್ಲಿ ನನಗೆ ನೆಮ್ಮದಿಯೇ ಇಲ್ಲ, ಬಾ ಹೋಗಿ ಅನಾಥಾಶ್ರಮಕ್ಕೆ ವಿಚಾರಿಸಿ ಬರುವ ಎಂದು ಕುಮಾರ್ನನ್ನು ಕರೆದುಕೊಂಡು ಅಲ್ಲಿ ಹತ್ತಿರವಿದ್ದ ಆಶ್ರಮಕ್ಕೆ ಹೋಗುತ್ತಾನೆ. ಅಲ್ಲಿ ರಾಮಪ್ಪನನ್ನು ಸೇರಿಸಲು ಬೇಕಾದ ದಾಖಲೆಗಳ ಜೊತೆ ಫೋಟೋ ಕೊಡುತ್ತಾನೆ. ತಂದೆಯ ಫೋಟೋ ನೋಡಿದ ಆಶ್ರಮದ ಮ್ಯಾನೇಜ್ ಮ್ಯಾನೇಜರ್ ಓ ಇವರಾ ಎಂದು ಪರಿಚಯ ಇರುವಂತೆ ಕೇಳಿದಾಗ ಶರತ್ ಮತ್ತು ಕುಮಾರ್ ಮುಖ ಮುಖ ನೋಡಿಕೊಂಡು, ಶರತ್, ಇವರು ನಿಮಗೆ ಗೊತ್ತಾ ಎಂದಾಗ, ಹೌದಪ್ಪ, ಈ ತಂದೆ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಒಂದು ಗಂಡು ಮಗುವನ್ನು ಇದೇ ಆಶ್ರಮದಿಂದ ದತ್ತು ಪಡೆದಿದ್ದರು. ಆದರೆ ಇಂದು ಅವರೇ ಈ ಆಶ್ರಮಕ್ಕೆ ಸೇರುತ್ತಿದ್ದಾರೆ ಎಂದು ಹೇಳುವ ಹೊತ್ತಿಗೆ ಶರತ್ನ ಕಣ್ಣುಗಳು ತುಂಬಿ ಬರುತ್ತವೆ. ಕುಮಾರ್, ಲೋ ಶರತ್, ನಿನ್ನ ತಂದೆ ಅನಾಥವಾಗಿದ್ದ ನಿನಗೆ ತಂದೆ ಪ್ರೀತಿ ಜೊತೆಗೆ ಅವರ ಹಣ ಆಸ್ತಿ ಎಲ್ಲ ಅವರು ನಿನಗೆ ಕೊಟ್ಟಿರುವ ಭಿಕ್ಷೆ. ಇಂದು ನಿನ್ನ ಜೀವನ ಚೆನ್ನಾಗಿದೆ ಎಂದರೆ ಅದಕ್ಕೆ ಆ ತಂದೆಯೇ ಕಾರಣ. ಅಂತ ತಂದೆಯನ್ನು ಆಶ್ರಮ ಸೇರಿಸಲು ಹೊರಟಿರುವೆಯಲ್ಲ, ಛೇ ಎಂದು ಬೈದು ಹೋಗುತ್ತಾನೆ. ಮನೆಗೆ ಬಂದ ಶರತ್ಗೆ ಬಾನಿ, ಇಂದು ನಿಮ್ಮ ಅಪ್ಪ ಏನು ಮಾಡಿದರು ಗೊತ್ತೇ ಎಂದು ಮಾತು ಶುರು ಮಾಡುತ್ತಿದ್ದಂತೆ ಶರತ್ ಅವಳ ಕಪಾಳಕ್ಕೆ ಬಾರಿಸಿ, ನನ್ನ ತಂದೆಯ ಬಗ್ಗೆ ಇನ್ನು ಒಂದು ಮಾತನಾಡಿದರೂ ನಾನು ಮನುಷ್ಯನಾಗಿರುವುದಿಲ್ಲ. ಇಂದು ನನ್ನ ಬಳಿ ಎಲ್ಲ ಇರುವ ಕಾರಣ ನೀನು ನನ್ನನ್ನು ಮದುವೆಯಾಗಿರುವೆ. ಆದರೆ ಈ ತಂದೆ ಬೀದಿಯಲ್ಲಿದ್ದ ನನ್ನನ್ನು ತಂದು ಅವರ ಪ್ರೀತಿಯ ಜೊತೆಗೆ ಈ ಸಿರಿ ಸಂಪತ್ತನ್ನು ದಾರಿ ಎರೆದ ಮಹಾಪುರುಷ ಅವರು. ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದಾದರೆ ಇಲ್ಲಿ ಇರು, ಇಲ್ಲವಾದರೆ ನೀನು ಹೇಳಿದೆಯಲ್ಲ ನನ್ನ ತವರಿಗೆ ಹೋಗ್ತೀನಿ ಅಂತ, ಯಾರೂ ನಿನ್ನನ್ನು ತಡೆಯುವುದಿಲ್ಲ, ಹೋಗಬಹುದು ಎಂದು ತನ್ನ ತಂದೆಯ ಕೋಣೆಗೆ ಹೋಗುತ್ತಾನೆ. ಮಗನಿಗಾಗಿ ಕಾಯುತ್ತಾ ಕುಳಿತಿದ್ದ ತಂದೆ ಮಗನ ಮುಖ ನೋಡಿದ ತಕ್ಷಣ ಎದ್ದು, ನಾನು ಸಿದ್ಧನಾಗಿ ನಿನಗಾಗಿ ಕಾಯುತ್ತಿದ್ದೆ, ಹೋಗೋಣವೇ ಎಂದು ಬ್ಯಾಗನ್ನು ಕೈಗೆತ್ತಿಕೊಳ್ಳಲು ಹೋದ ರಾಮಪ್ಪನ ಕಾಲು ಹಿಡಿದು ಶರತ್ ಅಳುತ್ತಿರುವಾಗ ಬಾನಿಯು ಅಲ್ಲಿಗೆ ಬಂದು ರಾಮಪ್ಪನ ಹತ್ತಿರ ಕ್ಷಮೆ ಕೇಳುತ್ತಾ, ಅಪ್ಪ, ನಮ್ಮಿಂದ ನಿಮಗೆ ತುಂಬ ನೋವಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಎಂದು ಅಳುವಾಗ ರಾಮಪ್ಪನ ಕಣ್ಣಲ್ಲಿ ಸಂತೋಷದಿಂದ ಮಗ ಸೊಸೆಯನ್ನು ತಬ್ಬಿಕೊಳ್ಳುತ್ತಾನೆ.
ಸ್ನೇಹಿತರೆ, ಈ ನನ್ನ ಪುಟ್ಟ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Keep support me. Love you all. ಧನ್ಯವಾದ.